ಬಿಲ್ಡಿಂಗ್ಸ್ ಎಲ್ಲ ಸಖತ್ತಾಗಿ ಕಾಣ್ತಾ ಇದೆ ಇಲ್ಲಿ. ಫೈನಲಿ ಲಕ್ಷ್ಮಪ್ಪ ರೂಮ್ ಬಂದ.
ಚೆನ್ನಾಗೈತಿ ಅಷ್ಟೇನು.
ಅಷ್ಟೇನು ಚೆನ್ನಾಗಿಲ್ಲ ಎಂತ ಹೇಳ್ತೀನಿ, ಅಷ್ಟೇನು.
ಒಂದು ಲೆವೆಲ್ ಇದೆ.
ಬೆಳಗ್ಗೆ 6 ಗಂಟೆಗೆ ನಮ್ಮ ಹುಡುಗ ಇಲ್ಲಿ ಎದ್ದ.
ಸೊ ಎಲ್ಲರಿಗೂ ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಸೊ ಇವಾಗ ಬಟ್ಟೆ ಒಗಿಬೇಕು, ಅದಕ್ಕೆ ಸರ್ಫ್ ತರೋಣ ಹೊರಗಡೆ ಹೋಗಿ. ಬನ್ನಿ ಹೋಗಿ ಬರೋಣ.
ಎಣ್ಣೆ ಗಿಣ್ಣೆಲ್ಲ ಹೊಡಿತಾ ಇದ್ದೀವಿ, ಇವಾಗೆಲ್ಲ ಬಿಟ್ಬಿಟ್ಟು ನಾನು.
ಜಿಪೇ ಇದೆಯಾ?
ಯಾವತ್ತೋ ಒಂದು ಟೈಮಲ್ಲಿ ಸ್ವಲ್ಪ ಇದು ಆಗ್ತಾ ಇದೆ ಅಷ್ಟೇ.
ಬಾ, ಓಕೆ ಬಿಡು, ಬಾ ಬಾ.
ಅದೇ ಒಂದು ಸರ್ಫ್
ಸರ್ಫ ಸರ್ಫ್ ಹೌದು, ಎಲ್ಲ ಬಂದು ತಗೊಂಡು ಹೋದ್ರು ಇವತ್ತು.
ಅಲ್ಲಿ ಸರ್ಫ್ ಎಕ್ಸೆಲ್ ಇದೆಲ್ಲ.
ಲಿಕ್ವಿಡ್ ಇದೆ ಕೊಳ್ಳ.
ಹಾಂ ಕೊಡಿ.
ಹಿಂದಿನ ತಮಿಳ ತೆಲುಗ ಕಣ ನೀನು?
ಕನ್ನಡ.
ಕನ್ನಡ ಕನ್ನಡನ ಮಾತಾಡು. ಇದು ಎಷ್ಟು ಬಾ?
ಎರಡು ಕೊಡಿ. ಸರ್ಫ್ ಇಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಇದನ್ನು ತಗೊಂಡು ಬಂದೆ. ಸೊ ಇದು ಹೆಂಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. First time washing machine use ಮಾಡ್ತಿದ್ದೀನಿ. ಸೊ ಅಲ್ಲೊಂದು ಬ್ರೋ ಇದ್ದರು, ಅವ್ರು ಹೇಳ್ಕೊಟ್ರು ಹೆಂಗೆ ಯೂಸ್ ಮಾಡೋದು ಅಂತ. ಬಿಲ್ಡಿಂಗ್ಸ್ ಎಲ್ಲ ಸಖತ್ತಾಗಿ ಕಾಣ್ತಾ ಇದೆ ಇಲ್ಲಿಂದ. ಸೊ ಇವಾಗ ಲೈಟಾಗಿ ಮಳೆ ಸ್ಟಾರ್ಟ್ ಆಗಿದೆ, ಮತ್ತು ಬಟ್ಟೆ ಒಣಗುತ್ತಾ ಗೊತ್ತಿಲ್ಲ. ಸೊ ಎಲ್ಲ ಡ್ರೈಯಿಂಗ್ ಆಪ್ಷನ್ ಇದೆ. ಸೊ ಡ್ರೈಯಿಂಗ್ ಇಟ್ಟಿದ್ದೀನಿ ಈಗ. ಬ್ರೇಕ್ಫಾಸ್ಟ್. ಫೈನಲಿ ಲಕ್ಷ್ಮಪ್ಪ ರೂಮ್ ಬಂದ.
ಕಡಪನ.
ನಿಂದ್ಯಾವ ಊರು?
ತೆಗಿಲೆ, ನಮ್ದು ಗಂಗಾವತಿ.
ರಿಟರ್ನ್ ರೂಮ್ಗೆ ಹೋಗ್ತಾ ಇದ್ದೀವಿ ವಿತ್ ಲಕ್ಷ್ಮಪ್ಪ. ಇವತ್ತು ಶಿಫ್ಟ್ ಆಗಿದ್ದೇನೆ. ಹೆಂಗಿದೆ ರೂಮೆಲ್ಲ?
ಸೂಪರ್.
ಆಲ್ರೆಡಿ ನೋಡಿದ್ಯಲ್ಲ.
ಮಾಡ್ರೇಟ್ ಇದೆ.
ಮಾಡ್ರೇಟಾ? ಊಟ ಊಟ
ಊಟ ಅಂತೂ ನನಗೆ ಮಧ್ಯಾಹ್ನ ತಿಂದಿದ್ದು ಚೆನ್ನಾಗಿ ಅನ್ಸಿಲ್ಲ.
ಚೆನ್ನಾಗಿಲ್ಲ? ಹಾಂ, ನನಗೂ ಹಂಗೆ ಅನಿಸ್ತು. ಸೊ ನೋಡೋಣ, ಇವಾಗ ಮಳೆ ಹೊಡಿತಾ ಇದೆ. ರೂಮಲ್ಲಿ ಹೋಗಿ ಸಿಗ್ತೀವಿ ಮತ್ತೆ, ನೋಡೋಣ. ಆದರೆ ಅಲ್ವಾ?
ಅಷ್ಟೇ.
ರಾತ್ರಿ ಊಟ. ಸೊ ಚಪಾತಿ ಮಾಡಿದ್ದಾರೆ. ಸೊ ಇವಾಗ ಊಟ ಎಲ್ಲ ಆಯಿತು. ನಮ್ಮ ಲಕ್ಕಿ is here. ಹೆಂಗಿದೆ ರೂಮೆಲ್ಲ? ಎಕ್ಸ್ಪೀರಿಯನ್ಸ್ ಏನಾದರೂ ಇದ್ದರೆ ಹೇಳು.
ಸ್ವಲ್ಪ ಸ್ಮೆಲ್ ಬರ್ತಾಯಿದೆ.
ನಿಜ ನನಗೆ ಬರ್ತಿಲ್ಲ.
ಡಸ್ಟ್ ಸ್ಮೆಲ್ ಬರ್ತಾಯಿದೆ.
ಅದು ಬಿಟ್ಟರೆ ಬಾಕಿ ಎಲ್ಲ ಓಕೆನಾ? ಫುಡ್
ಫುಡ್ಡು ನಾರ್ಮಲ್ ಅನಿಸುತ್ತೆ, ಅಷ್ಟೇನು ಖರಾಬಿಲ್ಲ.
ಖರಾಬಿಲ್ಲನಾ ಚೆನ್ನಾಗಿಲ್ಲನಾ?
ಚೆನ್ನಾಗಿಲ್ಲ.
ಹಾಂ,
ಚೆನ್ನಾಗೈತಿ ಅಷ್ಟೇನು.
ಅಷ್ಟೇನು ಚೆನ್ನಾಗಿಲ್ಲ ಎಂತ ಹೇಳ್ತೀನಿ, ಅಷ್ಟೇನು ಮೀಡಿಯಮ್.
ಒಂದು ಲೆವೆಲ್ ಇದೆ, ಮೀಡಿಯಮ್.
ಕೊಡೋ ಅಮೌಂಟಿಗೆ ಕರೆಕ್ಟ್ ಆಗಿದೆಯಾ?
ವರ್ತ್ ಅನ್ಸಲ್ಲ, ಆದರೆ 5,000 ಆಗಿದ್ದರೆ ವರ್ತ್ ಅನ್ಸಿಸ್ತು.
ಹಾಂ,
5,200 ಆಗಿದೆ.
ಸರಿ ಬಿಡು. ಸೊ ಇವತ್ತಿನ vlog ಇಷ್ಟೇ. ನಾ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ take care, bye bye. Bye bye ಹೇಳ್ಬಿಡು. ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.